ಮುಜರಾಯಿ ಇಲಾಖೆ ಅಧೀನದಲ್ಲಿರುವ ದೇವಸ್ಥಾನಗಳ ಅರ್ಚಕರ ವೇತನದ ತಾರತಮ್ಯದ ಕುರಿತು ವಿಧಾನ ಪರಿಷತ್ ಮೇಲ್ಮನೆಯ ಸದಸ್ಯರಾದ ಪ್ರತಾಪ್ ಸಿಂಹ ನಾಯಕ್ ಅವರ ಪ್ರಶ್ನೆಗೆ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಉತ್ತರಿಸುತ್ತಾ, ತಾರತಮ್ಯ ಇರುವುದು ಸತ್ಯ, ಅದನ್ನು ಹೋಗಲಾಡಿಸುವ ಕ್ರಮಗಳನ್ನು ನಾವು ಈಗಾಗಲೇ ಕೈಗೊಂಡಿದ್ದೇವೆ ಎಂದು ವಿವರವಾಗಿ ತಿಳಿಸಿದರು.
ಸಮಾನ ಕರ್ತವ್ಯಕ್ಕೆ ಸಮಾನ ವೇತನ ಎಂಬ ನಿಯಮವನ್ನೇ ಮುಜರಾಯಿ ಇಲಾಖೆ ಮರೆತ ಪರಿಣಾಮ ರಾಜ್ಯಾದ್ಯಂತ ಎರಡೂವರೆ ಸಾವಿರ ದೇವಾಲಯಗಳ ನೌಕರರು ವೇತನ ತಾರತಮ್ಯಕ್ಕೆ ಒಳಗಾಗಿ ಬದುಕು ಸವೆಸಲು ಹೆಣಗಾಡುತ್ತಿದ್ದಾರೆ. ಒಂದೇ ಇಲಾಖೆ, ಒಂದೇ ಸ್ಥಳ, ಒಂದೇ ಕೆಲಸ ಮಾಡುವ ಉದ್ಯೋಗಿಗಳ ನಡುವೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರು ವೇತನ ತಾರತಮ್ಯ ಇದ್ದು, ಇದನ್ನು ಸರಿಪಡಿಸಲು ಸರ್ಕಾರ ಇದುವರೆಗೆ ಯಾವುದೇ ಕ್ರಮ ವಹಿಸದೇ ಇರುವುದರಿಂದ ಉಂಟಾಗಿರುವ ಗಮರ ಗಂಭೀರ ಸಮಸ್ಯೆಯ ಕುರಿತು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರ ಗಮನ ಸೆಳೆಯಲು ಬಯಸುತ್ತೇನೆ.
ಸಚಿವರು.
ಸಭಾಧ್ಯಕ್ಷರೇ, ಇದು ತಾರತಮ್ಯ ಇದೆ ಸಭಾಧ್ಯಕ್ಷರೇ. ಹಾಂ, ನಮ್ಮಲ್ಲಿರ್ತಕ್ಕಂಥ ಈ ಅನುವಂಶಿಕ ದೇವಸ್ಥಾನಗಳು ಬಿಟ್ಟು ಉಳಿದಿರ್ತಕ್ಕಂಥ ಎ ಗ್ರೇಡು ಬಿ ಗ್ರೇಡ್ ಟೆಂಪಲ್ಸಲ್ಲಿ ಎಂಪ್ಲಾಯೀಸ್ ಇದ್ದಾರೆ. ಅದರಲ್ಲಿ ಸಾವಿರದ ಮೂವತ್ತ್ನಾಲ್ಕು ಜನಕ್ಕೆ ಪರ್ಮನೆಂಟು ಆಗಿದ್ದಾರೆ ಮತ್ತು ಅವರಿಗೆ ಆರನೇ ವೇತನನೂ ಕೂಡ ಕೊಟ್ಟಿದ್ದಾರೆ. ಮತ್ತು ನಾನ್ನೂರ ಎಂಬತ್ತೇಳು ಜನಕ್ಕೆ ಏಳನೇ ವೇತನಕ್ಕೆ ಶಿಫಾರಸು ಕೂಡ ಮಾಡಿದ್ದಾರೆ ಮತ್ತು ಕೊಟ್ಟಿದ್ದಾರೆ. ಮತ್ತು ಐನೂರ ನಲವತ್ತೇಳು ಜನಕ್ಕೆ ಬಾಕಿ ಇದೆ. ಮತ್ತು ಇನ್ನೊಂದು ಸುಮಾರು ಒಂದು ಸಾವಿರದ ಐನೂರು ಜನ ಇದ್ದಾರೆ ಸಭಾಧ್ಯಕ್ಷರೇ. ಅದರಲ್ಲಿ ಇವ್ರು ಯಾರು ಅಂದರೆ ಈ ಸಂಚಿತ ಇದ್ರ ಮೇಲೆ, ಆಮೇಲೆ ವೋಚರ್ ಮೇಲೆ, ಎನ್ ಎಮ್ ಆರ್ ಮೇಲೆ, ದಿನಕೂಲಿ ಮೇಲೆ, ಹಂಗಾಮಿ ನಿಗದಿತ ವೇತನ ಈ ಥರದ್ದು ತೊಗೊಂಡಿರ್ತಕ್ಕಂಥವ್ರು ಸಾಕಷ್ಟು ಸುಮಾರು ಸಾವಿರದ ಐನೂರು ಜನ ಇದ್ದಾರೆ. ಆಮೇಲೆ ಒಂದೇ ದೇವಸ್ಥಾನದಲ್ಲಿ ಅದು ರೂಲ್ ಟು ಏಯ್ಟಲ್ಲಿ ಅವರು ತೊಗೊಂಡಿರ್ತಾರೆ. ಒಂದೇ ದೇವಸ್ಥಾನದಲ್ಲಿ ಒಂದೇ ಹುದ್ದೆಯಲ್ಲಿ ಕೆಲಸ ಮಾಡೋರಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ಡಿಫ್ರೆನ್ಸ್ ಇರುತ್ತೆ. ಇದನ್ನು ಸರಿ ಮಾಡಬೇಕು. ಅದಕ್ಕೆ ಮೊನ್ನೆ ಒಂದು ನಾಲ್ಕೈದು ದಿವಸಕ್ಕೆ ಮುಂಚೆ ಒಂದು ತೀರ್ಮಾನ ತೊಗೊಂಡಿದ್ದೀನಿ. ಒಂದು ನಿವೃತ್ತ ಜಡ್ಜ್ ಒಬ್ಬರಿಗೆ ನೇಮಕ ಮಾಡಿ ಇದನ್ನು ಒಂದು ತ್ರೀ ಮೂರು ತಿಂಗಳಲ್ಲಿ ಒಂದು ವರದಿ ಕೂಡ ಕೇಳಿದ್ದೀನಿ ಸಭಾಧ್ಯಕ್ಷರೇ. ಆಮೇಲೆ ಇನ್ನು ಕೆಲವು ದೇವಸ್ಥಾನದಲ್ಲಿ ಏನಾಗುತ್ತೆ, ಈಗಿರ್ತಕ್ಕಂಥ ಕಾನೂನು ಪ್ರಕಾರ ಮೂವತ್ತೈದು ಪರ್ಸೆಂಟ್ ದೇವಸ್ಥಾನದ ಆದಾಯದಲ್ಲಿ ಎಷ್ಟಿದೆ ಅದರಲ್ಲಿ ಮೂವತ್ತೈದು ಪರ್ಸೆಂಟು ಸ್ಯಾಲ್ರೀಸ್ಗೆ ಉಪಯೋಗಿಸ್ಬೋದು. ಕೆಲವು ದೇವಸ್ಥಾನದಲ್ಲಿ ಅಷ್ಟು ಬರೋದಿಲ್ಲ, ಮೂವತ್ತೈದು ಪರ್ಸೆಂಟ್ ಸಾಕಾಗೋದಿಲ್ಲ. ಅದರಿಂದ ಒಂದು ನಿವೃತ್ತ ನ್ಯಾಯಾಧೀಶರಿಗೆ ಒಂದು, ಇನ್ನೂ ನ್ಯಾಯಾಧೀಶರು ಯಾರೂ ಒಂದು ತೀರ್ಮಾನ ಮಾಡಿಲ್ಲ, ಆದರೆ ತೀರ್ಮಾನ ತೊಗೊಂಡಿದ್ದೀನಿ, ಆದೇಶನೂ ಮಾಡಿದ್ದೀನಿ. ಈಗ ಅದೊಂದು ಆದಮೇಲೆ ಇದು ಸೆಟ್ರೇಟ್ ಆಗುತ್ತೆ ಸಭಾಧ್ಯಕ್ಷ. ಆಗಿರೋದಂತೂ ತಾರತಮ್ಯ ಆಗಿರೋದಂತೂ ನಿಜಾನೇ, ಇನ್ನು ಸೆಟ್ರೇಟ್ ಮಾಡಬೇಕು. ಯಾಕಂದರೆ ಒಂದೇ ದೇವಸ್ಥಾನದಲ್ಲಿ ಒಂದೇ ಹುದ್ದೆ ಕೆಲಸ ಮಾಡೋರಿಗೆ ಕೆಲವ್ರಿಗೆ ಎಪ್ಪತ್ತೈದು ಸಾವಿರ ಎಂಬತ್ತು ಸಾವಿರ ಬರುತ್ತೆ, ಯಾವುದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬರುತ್ತೆ.